acts 2.17 ಅಪೋಸ್ತಲ ಕೃತ್ಯ ಎರಡು ಹದಿನೇಳು ಎಲ್ಲರ ಮೇಲೆ ನನ್ನ ಆತ್ಮ ಸುರಿಸುವೇನು ಎಂದು ಕರ್ತನು ಹೇಳುತ್ತಾನೆ ನಾಟ್ ಪಾಲ್ ದಿನಕರನ್ ಮೇಲೆ ಮಾತ್ರ ಅಲ್ಲ ಎಲ್ಲರ ಮೇಲೆ ಬರುವನು ಅಂಡ್ ಯು ವಿಲ್ ಪ್ರೊಫೆಸಾಯ್ ಮತ್ತು ನೀವು ಪ್ರವಾದಿಸುವಿರಿ ಯುವರ್ ಆಲ್ ಸನ್ಸ್ ಅಂಡ್ ಡಾಟರ್ಸ್ ಆಫ್ ಗಾಡ್ ನೀವು ದೇವರ ಕುಮಾರ ಕುಮಾರಿಯರಾಗಿದ್ದೀರಿ ಯು ಆರ್ ಅವರ್ ಫ್ಯಾಮಿಲಿ ನೀವು ನಮ್ಮ ಕುಟುಂಬ ಯು ವಿಲ್ ಪ್ರೊಫೆಸಾಯ್ ನೀವು ಪ್ರವಾದಿಸುವಿರಿ ಪ್ರೊಫೆಸಿ ಇಸ್ ನಥಿಂಗ್ ಬಟ್ ದ ಪ್ರವಾದನೆ ಬೇರೆ ಯಾವುದು ಅಲ್ಲ ಸಾಕ್ಷಿಯಾಗಿದೆ ಜೀಸಸ್ ನೀವು ಪ್ರವಾದಿಸುವಾಗ ಏಸುವಿನ ಕುರಿತು ಸಾಕ್ಷಿ ಹೇಳುತ್ತಿದ್ದೀರಿ ಯು ಮೆ ಪ್ರೊಫೆಸೈ ಅಬೌಟ್ ದ ನೇಷನ್ ದೇಶದ ಕುರಿತಾಗಿ ಪ್ರವಾದಿಸಬಹುದು ಯು ಮೈ ಪ್ರೊಫೆಸೈ ಅಬೌಟ್ ಪೀಪಲ್ ಜನರ ಕುರಿತಾಗಿ ಪ್ರವಾದಿಸಬಹುದು ಪ್ರೊಫೆಸೈ ಅಬೌಟ್

ದೇವರು ಅವರಿಗೆ ಏನು ಹೇಳುತ್ತಿದ್ದಾರೆ ಎಂದು ಮಾತಾಡುವುದು ಎವ್ರಿಥಿಂಗ್ ವಿಲ್ ಬಿ ಟೆಸ್ಟ್ ಮನಿ ಆಫ್ ಜೀಸ್ ಎಲ್ಲವೂ ಯೇಸುವಿನ ಕುರಿತಾಗಿ ಸಾಕ್ಷಿಯಾಗಿರುವುದು ನಾಟ್ ಆಫ್ ದ ಸೈ ತಾನ ಸಂಬಂಧಿಸಿದಲ್ಲಾಟ್ ದಾನು ಅದನ್ನು ಮಾಡುತ್ತಾನೆ ಎಂದು ನೀವು ಹೇಳುವುದಕ್ಕೆ ಹೋಗುತ್ತಿಲ್ಲ ಓನ್ಲಿ ವಾಟ್ ಜೀಸಸ್ ಇಸ್ ಮತ್ತು ಏಸು ಏನು ಮಾಡುತ್ತಾರೆ ಎಂಬುದನ್ನು ನೀವು ಪ್ರವಾದಿಸುವ ಮತ್ತು ಹೇಗೆ ಯೇಸು ಮಾಡುತ್ತಾರೆ ಮತ್ತು ನಿಮ್ಮ ಮೂಲಕ ಮಹಿಮೆ ಹೊಂದುತ್ತಾರೆ ಆ ಪ್ರವಾದನೆ ನಿಮ್ಮ ಮೂಲಕ ಬರುವುದು So, when you prophesy, Jesus will flow out of you. And when Jesus flows out of you, everyone will be blessed. Amen. Amen. And your young men shall see vision. You will know what to do for the future. God will show you. When you do it, it will prosper.

For everyone in the family and in the ministry, God will show you the way of escape. Yes, when the devil brings all the problems, God will show you the way of escape through dreams. Thank you, Jesus. I'm going to pray that this grace will come upon you. Thank you, Jesus, for this grace. Race. Everybody lift your hands and pray. Tell him, I want to prophesy, Lord. I want to see dreams. I want to have visions. Anoint me. Anoint me. Pour out your Holy Spirit. Right now, the power of God is coming. In the name of Jesus. Lord, you have said, whoever thirsts, you will pour your Spirit. ಯಾರು ಬಾಯಾರಿದಾರೋ ಅವರ ಮೇಲೆ ಆತ್ಮ ಸುರಿಸುವೆನೆಂದು ಕರ್ತನೆ ನೀನು ಹೇಳಿದ್ದೀನಿ ಅಪಾನ್ ಒನ್ ಹೂ ಈಸ್ ಲೋರ್ ಕರ್ತನೆ ಪ್ರಾರ್ಥಿಸುವ ಎಲ್ಲರ ಮೇಲೆ ನಿನ್ನ ಆತ್ಮವನ್ನು ಸುರಿಸು ಫೋರ್ ಸ್ಪಿರಿಟ್ ಲೋ ನಿನ್ನ ಆತ್ಮ ಸುರಿಸು ನಾ ಪ್ರವಾದಿಸಲಿ ನೇಮ್ ಆಫ್ ನಾಮದಲ್ಲಿ ಫ್ಲೋ ಇಂಟು ಈಗಲೇಬಾಡಿ ಪ್ರತಿಯೊಬ್ಬರಲ್ಲಿ ಪ್ರವಾದನ ಅಭಿಷೇಕ ಹೊರಡಲಿಂಗ್ ಓಪನ್ ಆಫ್ ನಾಮದಲ್ಲಿ ಅರ್ಥ ಮಾಡಿಕೊಳ್ಳುವ ಕಣ್ಣುಗಳು ಸ್ಪೀಕಿಂಗ್ ತೆರೆಯಲ್ಪಡಲಿಂಗ್ ನೀನು ಮಾತಾಡುವ Let them hear what you are speaking, Lord. In the spirit. Atma let them speak it in Jesus' name. I command every tongue, every spirit to open and prophesy in Jesus' name.

Now let them become the prophets of the living God. ಅವರ ಜೀವ ಸ್ವರೂಪನಾದ ದೇವರ ಪ್ರವಾದಿಗಳಾಗಲಿ ಯೇಸುವೆ ಬಂದನೆ ಅವರ ದರ್ಶನಗಳು ಹೊಂದಲಿ ಫಾರ್ ಫ್ಯೂಚರ್ ಭವಿಷ್ಯಕ್ಕಾಗಿ ದರ್ಶನಗಳು ಅವರ ಸಮಸ್ಯೆಗಳ ಪರಿಹಾರ ತರುವುದಕ್ಕಾಗಿ ಕನಸುಗಳು ಕಾಣಲಿ ಇನ್ ದ ನೇಮ್ ಆಫ್ ಜೀಸಸ್ ಯೇಸುವಿನ ನಾಮದಲ್ಲಿ ಲೆಟ್ ದ ಗ್ಲೋರಿ ಆಫ್ ಹೆವೆನ್ ಕಮ್ ಅವರ ಲೋಕದ ಮಹಿಮೆ ಬರಲಿ ಲೆಟ್ ದೇರ್ ಬಿ ಎ ಗ್ರೇಟ್ ಇನ್ಕ್ರೀಸ್ ದೊಡ್ಡ ಹೆಚ್ಚಿಸುವಿಕೆ ಉಂಟಾಗಲಿ ಗ್ರೇಟ್ ಡೆಲಿವರೆನ್ಸ್ ದೊಡ್ಡ ಬಿಡುಗಡೆ ಜೀಸಸ್ ನೇಮ್ ಯೇಸುವಿನ ನಾಮದಲ್ಲಿ ಪ್ಪಳೆ ತಟ್ಟಿ ಕರ್ತನಿಗೆ ಸ್ತೋತ್ರ ಮಾಡಿರಿ ಪ್ಲಸ್ ಈ ಆಶೀರ್ವಾದಕ್ಕಾಗಿ ಅಮೇನ್